ನಿಯಮಕ್ಕೆ ಅನುಗುಣವಾಗಿ ಆಹಾರ ಸೇವನೆ ಮಾಡುವುದರಿಂದ ಅಥವಾ ನಿಯಮಾನುಸಾರ ಊಟ ಮಾಡುವುದರಿಂದ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಎದುರಾಗುವುದಿಲ್ಲ. ಇಂಥವರಿಗೆ ಲಕ್ಷ್ಮೀದೇವಿಯು ಒಲಿಯುತ್ತಾಳೆ. ಆದರೆ ಕೆಲವು ಆಹಾರವನ್ನು ಸೇವಿಸುವುದರಿಂದ ಬಡತನ, ಹಣದ ಸಮಸ್ಯೆ ಎದುರಾಗುವುದು. ಹಾಗಾದರೆ ಎಂತಹ ಆಹಾರವನ್ನು ಸೇವಿಸಬಾರದು ನೋಡಿ. ಶಾಸ್ತ್ರದಲ್ಲಿ ಆಹಾರವನ್ನು ಸೇವಿಸುವಾಗ, ಆಹಾರವನ್ನು ತಯಾರಿಸುವಾಗ ಅದರದ್ದೇ ಆದ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಯಾವ ತಟ್ಟೆಯಲ್ಲಿ ಆಹಾರ ಸೇವಿಸಬೇಕೆಂಬುದು ಕೂಡ ಇದರಲ್ಲಿ ಒಳಗೊಂಡಿರುತ್ತದೆ. ಸಾಮಾನ್ಯವಾಗಿ ನೆಲದ ಮೇಲೆ ಕುಳಿತು ಊಟ ಮಾಡಬೇಕು, ಇಂತಹುದೇ ಲೋಹದ ತಟ್ಟೆಯಲ್ಲಿ ಊಟ ಮಾಡಬೇಕು ಅಥವಾ ಆಹಾರ ಸೇವನೆ ಮಾಡಬೇಕೆಂಬುದು ಕೂಡ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ನೀವು ಆಹಾರ ಸೇವನೆಯನ್ನು ಮಾಡುವಾಗ ಈ ತಪ್ಪನ್ನು ಮಾಡಬಾರದು ಎಂಬುದರ ಕುರಿತು ಎಚ್ಚರಿಕೆಯಿಂದಿರಿ. ಈ ಕುರಿತು ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಎಡವಿ ಅಥವಾ ಕೈತಪ್ಪಿ ಬಿದ್ದಿರುವ ತಟ್ಟೆಯಲ್ಲಿನ ಆಹಾರವನ್ನು ತೊಳೆಯದೇ ಇರುವ ತಟ್ಟೆಯಲ್ಲಿ, ಕೂದಲು ಉದುರಿರುವ ತಟ್ಟೆಯಲ್ಲಿ ಪತಿ ಪತ್ನಿ ಒಟ್ಟಿಗೆ ಊಟ ಮಾಡಬಾರದು. ಇದು ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಮನುಷ್ಯನಾದವನು ಪ್ರತಿನಿತ್ಯ ಮಾಡುವ ಎಲ್ಲ ಕೆಲಸಗಳು ಒಂದು ಹೊತ್ತಿನ ಆಹಾರಕ್ಕಾಗಿಯೇ ಆಗಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೆಲಕ್ಕೆ ಬಿದ್ದಿರುವ ಆಹಾರವನ್ನು ತಪ್ಪಾಗಿಯೂ ತಿನ್ನಬೇಡಿ. ಈ ಆಹಾರವು ಮಣ್ಣಿನಂತೆ ಆಗುತ್ತದೆ. ಆದ್ದರಿಂದ ಈ ಆಹಾರವನ್ನು ತಿನ್ನುವುದು ಅಪರಾಧವನ್ನು ಉಂಟು ಮಾಡುತ್ತದೆ. ಮುರಿದ ಅಥವಾ ಸೋರುತ್ತಿರುವ ತಟ್ಟೆಯಲ್ಲಿ ಎಂದಿಗೂ ಆಹಾರವನ್ನು ಸೇವಿಸಬಾರದು. ಸೋರುವ ತಟ್ಟೆಯಲ್ಲಿ ಆಹಾರವನ್ನು ಸೇವಿಸುವುದು ಎಂದರೆ ಅದು ಚರಂಡಿಯಲ್ಲಿ ಬಿದ್ದಿರುವ ಕೆಸರನ್ನು ತಿಂದ ಹಾಗೆ ಎಂಬುದಾಗಿದೆ. ಊಟ ಮಾಡುವಾಗ ಯಾವಾಗಲೂ ಸರಿಯಾದ ತಟ್ಟೆಯಲ್ಲಿ ಆಹಾರವನ್ನು ಸೇವಿಸಬೇಕು. ನೀವು ಸೇವಿಸುವ ಆಹಾರದ ತಟ್ಟೆಯಲ್ಲಿ ಕೂದಲು ಬಿದ್ದಿದ್ದರೆ ನಂತರ ಆಹಾರವನ್ನು ಸೇವಿಸಬೇಡಿ. ಕೂದಲು ಬಿದ್ದಿರುವ ಆಹಾರವನ್ನು ಸೇವಿಸುವುದು ಬಡತನಕ್ಕೆ ಕಾರಣವಾಗುತ್ತದೆ. ಮತ್ತೊಂದೆಡೆ ಪಿತೃದೋಷವಿದ್ದರೂ ಆಗಾಗ್ಗೆ ಆಹಾರದ ತಟ್ಟೆಯಲ್ಲಿ ಕೂದಲು ಸಿಗುತ್ತದೆ. ಅಪ್ಪಿತಪ್ಪಿಯೂ ಇಂತಹ ಆಹಾರವನ್ನು ಸೇವಿಸಬೇಡಿ. ಗಂಡ ಹೆಂಡತಿ ಒಟ್ಟಿಗೆ ಊಟ ಮಾಡಬಾರದು. ಅಂದರೆ ಗಂಡ ಮತ್ತು ಹೆಂಡತಿ ಎಂದಿಗೂ ಒಂದೇ ತಟ್ಟೆಯಲ್ಲಿ ಊಟ ಮಾಡಬಾರದು. ಇಂತಹ ಆಹಾರವು ಆಲ್ಕೋಹಾಲ್ ಅಥವಾ ಮಾದಕ ವಸ್ತುಗಳ ಸೇವನೆಗೆ ಸಮನಾಗಿರುತ್ತದೆ. ಪತಿ ಪತ್ನಿ ಕುಳಿತು ಒಂದೇ ತಟ್ಟೆಯಲ್ಲಿ ಊಟ ಮಾಡುವುದರಿಂದ ಇಬ್ಬರ ದಾಂಪತ್ಯದಲ್ಲೂ ಸಮಸ್ಯೆಗಳು ಎದುರಾಗಬಹುದು. ಇಂತಹ ಆಹಾರವನ್ನು ನೀವು ಎಂದಿಗೂ ಸೇವಿಸಲು ಹೋಗದಿರಿ. ಈ ಆಹಾರವನ್ನು ಸೇವಿಸುವುದರಿಂದ ಮನೆಯಲ್ಲಿ ಬಡತನ ಎದುರಾಗುತ್ತದೆ ಹಾಗೂ ಕೌಟುಂಬಿಕ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.